ಬಾಯಿ ತುಂಬ ಅನ್ನ ಅಂತ ಹೇಳ್ತಿದ್ದೆ. ನಾವು ಬರೀ ಅನ್ನನೇ ಹಾಕೊಡ್ತೀನಿಲ್ಲ, ಎಲ್ಲ ಮುದ್ದೆ ತಿಂದ್ಮೇಲೆ ಆಮೇಲೆ ಸ್ವಲ್ಪ ಅನ್ನ ಹಾಕೋದು. ಆಗ ನಾನು ಹೇಳಿದೆ, ಮಿಸ್ಟರ್ ಗುರುಪಾದಪ್ಪ, ಪಾಪ ಬಡವರು ಕೂಲಿಗೆಲ್ಲ ಹೋಗಿ ಎಷ್ಟೋ ಜನ ಕೂಲಿಗಾರರನ್ನ ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಬೆಳಿಗ್ಗೆ ಹಂಗೆ ಬ್ರೇಕ್ಫಾಸ್ಟ್ ಇಲ್ಲದೆ ಹಸ್ಕೊಂಡು ಬರೋದು, ಕೂಲಿ ಮಾಡೋದು, ಹಸ್ಕೊಂಡು ಬರೋದು, ಮಧ್ಯಾಹ್ನದವರೆಗೆ ಕೆಲಸ ಮಾಡೋದು, ಮಧ್ಯಾಹ್ನದ ಮೇಲೆ ಊಟ ಕೊಟ್ಟರೆ ಊಟ ಮಾಡೋರು, ಇಲ್ಲದೆ ಹೋದರೆ ತಗೊಂಡೋಗಿ ಆ ಅಂಗಡಿಗೆ ಹೋಗ್ಬಿಟ್ಟು ದವಸ ಧಾನ್ಯ ತಗೊಂಡು ಖಾರದ ಪುಡಿ ಮತ್ತೆ ಬೇಳೆಕಾಳು ಬೇಳೆ ಕಾಳುಗಳು ಇವೆಲ್ಲ ತಗೊಂಡು ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು. This was the situation. ಬಡವರು. ಆಮೇಲೆ ಯಾರ ಮನೆಯಲ್ಲಿ ಕೆಲಸ ಮಾಡ್ತಾರೆ ಅವರೆಲ್ಲ ರಾತ್ರಿ ಹೊತ್ತು ಊಟ ಮಾಡ್ತಿರ್ಲಿಲ್ಲ. ಅವರೆಲ್ಲ ರಾತ್ರಿ ಊಟ ತಗೊಂಡು ಹೋದ್ರು ಮನೆಗೆ. ಆ ತಗೊಂಡು ಹೋದ ಮನೆಯಲ್ಲಿ ಅದನ್ನ ಹೆಂಡತಿ ಮಕ್ಕಳು ಎಲ್ಲ ಊಟ ಮಾಡ್ತಾರೆ. ಸೊ ಇದು ಪರಿಸ್ಥಿತಿ ಇತ್ತು ನಮ್ಮ ಊರಿನಲ್ಲಿ. ನಾನು ಕಣ್ಣಾರ ನೋಡಿರೋದು. ನಾನು ಅವ್ರಿಗೆ ಹೇಳಿದೆ, ಮಿಸ್ಟರ್ ನಾಗ್ ಗುರುಪಾದಪ್ಪ ನಾಗಮಾರಪಲ್ಲಿ, ನೀವು ಇಷ್ಟು ದಿನ ಕೆಲಸ ಮಾಡಿದೆ, ನೀನು ಕೆಲಸ ಮಾಡ್ದಾಗ ಕಾಣಲ್ಲ, ಪಾಪ ಬಡವರು ಎಲ್ಲ ಕೆಲಸ ಮಾಡಿ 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 ಬೆನ್ನೆಲ್ಲ ಬಗ್ಗೋಗ್ಬಿಟ್ಟದೆ, ಅವ್ರೊಂದಷ್ಟು ದಿನ ರೆಸ್ಟ್ ತಗೊಳ್ಳಿ. ನಾನು ತಮಾಷೆ ಸಿ ಇದು, ಅವ್ರೊಂದಿಷ್ಟು ದಿನ ರೆಸ್ಟ್ ತಗೊಳ್ಳಿ, ನೀವು ಒಂದಷ್ಟು ದಿನ ಕೆಲಸ ಮಾಡಪ್ಪ ಅಂತ. ಏನ್ ಮಾಡಿದವರೇ ಮಾಡ್ಬೇಕಾ, ದುಡ್ದವರೇ ದುಡಿಬೇಕಾ, ಬೆವ್ರು ಸುರಿಸೋರೇ ಸುರಿಸ್ಬೇಕಾ? ನೀನು ಬೆವ್ರು ಸುರಿಸಯ್ಯ, ನೀನ್ ಸೋಮಾರಿಯಾಗಿದೆಯಲ್ಲ ಇಲ್ಲಿವರೆಗೆ, ನೀನ್ ಸೋಮ್ ನಮ್ಮ ವ್ಯವಸ್ಥೆ ನಿನಗೆ ಸೋಮಾರಿ ಮಾಡ್ಬಿಟ್ಟಿರೋದು. ಅವ್ರಿಗೆ ಪಾಪ ಬೆನ್ ಮುರಿದೋಗೋ ಮಟ್ಟಿಗೆ ಕೆಲಸ ಮಾಡ್ಲಿಕ್ಕೆ ನಮ್ಮ ವ್ಯವಸ್ಥೆ ಕಾರಣ ಅಲ್ವಾ ಅಂತ ಉತ್ತರ ಕೊಟ್ಟೆ. ಸುಮ್ಮನಾಗ್ಬಿಟ್ಟ ಪಾಪ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ,